ನಮಸ್ಕಾರ ಸ್ನೇಹಿತರೆ, ನಯಾಸ್ ಫಾರ್ಮಿಂಗ್ ಐಡಿಯಾಸ್ಗೆ ತಮಗೆ ಸ್ವಾಗತ. ಇವತ್ತು ನಾನು ಲೈವ್ ಬಂದಿರೋ ಕಾರಣ ಏನಂದರೆ, ನಾನು ಭಾಳಷ್ಟು ಡೈರಿ ಫಾರ್ಮ್ ಕಡೆ ಹೋಗಿದ್ದೀನಿ, ಭಾಳಷ್ಟು ಕಡೆ ಹೋಗಿದ್ದೀನಿ. ಆದರೆ ಸಂತೋಷದಿಂದ ಹೇಳ್ತಾಯಿದ್ದೀನಿ, ಇವತ್ತು ಇಷ್ಟು ಪ್ರೀತಿ ನನಗೆ ಸಿಗ್ತೈತೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಜನರ ಹತ್ರ ಇಷ್ಟು ಪ್ರೀತಿ ಸಿಗ್ತಾಯಿದೆ. ನನ್ನ ಚಾನಲಿಗೆ ಒಂದೂವರೆ ತಿಂಗಳಾಯಿತು. ಒಂದೂವರೆ ತಿಂಗಳಿಂದ ಎಷ್ಟು ಜನ ಸಂಪರ್ಕಿಸಿದ್ದಾರೆ ಅಂದರೆ, ಒಂದು ಕಡೆ ಹೋದರೆ ಅಲ್ಲಿ ಬಂದಿದ್ದರು, ಹೀಗೆ ಹೇಳಿದ್ರು, ಹಾಗೆ ಹೇಳಿದ್ರು ಅಂತ ಬಹಳಷ್ಟು ಜನ ನಮ್ಮ ಸಂಪರ್ಕದಲ್ಲಿದ್ದಾರೆ. ಭಾಳಷ್ಟು 200ರಿಂದ 300 ಕಾಲ್ ಬರ್ತಾಯಿದೆ ಪ್ರತಿದಿನ. ಎಲ್ಲರಿಗೂ ಅಟೆಂಡ್ ಮಾಡ್ತಾಯಿದ್ದೀನಿ, ಎಲ್ಲರಿಗೂ ಉತ್ತರ ಕೊಡ್ತಾಯಿದ್ದೀನಿ. ನನ್ನ ಕಾಮೆಂಟ್ ಬಾಕ್ಸಲ್ಲಿ ಚೆಕ್ ಮಾಡಿ ಯಾವ ರೀತಿ ರೆಸ್ಪಾನ್ಸ್ ಬರ್ತಾಯಿದೆ ಅಂತ. ಆದರೆ ಇವತ್ತು ಖುಷಿಯಿಂದ ನಾನು ಹೇಳ್ತಾ ಇರೋದೇನೆಂದರೆ, ಇಷ್ಟು ನನಗೆ ಪ್ರೀತಿ ಕೊಡ್ತಾಯಿದಾರಲ್ಲ, ಇವತ್ತು ನಾನು ಇನ್ನೂ ದೃಢ ನಿಶ್ಚಯ ಮಾಡಿದ್ದೀನಿ. ಕನಿಷ್ಠ ಪಕ್ಷ ಪ್ರತಿ ಜಿಲ್ಲೆಯಲ್ಲೂ ಒಂದು ಅಥವಾ ಎರಡು, ಕನಿಷ್ಠ ಪಕ್ಷ ಎಷ್ಟಾದರೂ ಶ್ರಮ ಆಗಲಿ, ಒಂದು ಅಥವಾ ಎರಡು ನಾನು ಮಾಡ್ತಾ ಇರೋವಂಥ ಡೈರಿ ಫಾರ್ಮ್ ಮಾಡಬೇಕು ಅಂತ ಭಾಳ ಆಸೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಏಕೆಂದರೆ ಇದೆಲ್ಲ ನೀವು ಕೊಡ್ತಾ ಇರೋ ಪ್ರೀತಿ ಇದೆಯಲ್ಲ, ಅದೇ ಒಂದು ಇದರ ಪ್ರತಿಫಲ ಇದು. ದಯವಿಟ್ಟು ಯಾರ್ಯಾರು ನೋಡ್ತೀರಾ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ನಿಮಗೆ ಇಷ್ಟ ಆಗ್ತಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇಲ್ಲಾಂದರೆ ಮಾಡೋಕ್ಕೋಗ್ಬೇಡಿ. ಬಹಳ ಡೈರಿ ಕಡೆ ಹೋದೆ, ಎಲ್ಲ ಕಡೆ ಅವರಿಗೆ ವಿವರಿಸ್ದೆ, ಯಾವ ರೀತಿ ಮೇಂಟೈನ್ ಮಾಡಬೇಕು, ಯಾವ ರೀತಿ ಸಾಕಬೇಕು, ಯಾವ ರೀತಿ ಮಾಡಬೇಕು ಅಂತ ಎಲ್ಲ ವಿವರಣೆ ಕೊಟ್ಟಿದ್ದೀನಿ. ಎಲ್ಲರೂ ಸಂತೋಷದಿಂದ ಇದು ಮಾಡ್ತಿದ್ದಾರೆ. ಈಗ ಆಲ್ರೆಡಿ ಎಲ್ಲ ಕಡೆ ನಾನು ಹಿಂಡಿ ಕಳಿಸ್ತಾ ಇದ್ದೀನಿ. ನಿಮ್ಮ ಪ್ಯೂರ್ ಪಂಜಾಬ್ ಏನು ಹಸು ಕೊಡ್ತಿದ್ದೀನೋ ಅವರಿಗೆಲ್ಲ ಹಿಂಡಿಯೆಲ್ಲ ನಾನೇ ಕೊಡಬೇಕಾಗತ್ತೆ. ಯಾಕಂದರೆ ಅದು ನನ್ನ ರೆಸ್ಪಾನ್ಸಿಬಿಲಿಟಿ ಅದು. ಎಲ್ಲರಿಗೂ ಕಳಿಸ್ತಾ ಇದ್ದೀನಿ. ಎಲ್ಲ ಕಡೆಯಿಂದ ನಾನು ಅಡ್ರೆಸ್ ಕೇಳ್ತೀನಿ, ಹೋಗಿ ನೋಡಿ ಹಸು ಯಾವ ರೀತಿ ಸಾಕ್ತಿದ್ದಾರೆ. ಸರ್, ಈ ರೀತಿ ಸಾಕ್ಬೇಕಂತ ಗೊತ್ತಿರಲಿಲ್ಲ ಸರ್ ನನಗೆ ಅಂದರು. ಆದರೆ ಮೊದಲು ಪಡ್ತಾಯಿದ್ದಿಲ್ಲ ಶ್ರಮ, ಅದ್ರ 50% ಅಲ್ಲ, 10% ಪಡ್ತಾಯಿಲ್ಲ. ಅಷ್ಟೇ ಚೆನ್ನಾಗಿ ಡೈರಿ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಇವತ್ತು ನಾನು ಸಂತೋಷವಾಗಿ ಹೇಳ್ತಾ ಇದ್ದೀನಿ, ನಾನು ಪಟ್ಟ ಶ್ರಮ ಪ್ರತಿದಿನ ನಾನು ಓಡಾಡಿ ಮಾಡಿದ್ದಕ್ಕೂ ಬಹಳ ಸಾರ್ಥಕ ಆಯಿತು ಅಂತ ಅಂದ್ಕೊಂಡಿದ್ದೆ. Without any expectation, ಯಾವುದೇ ತರಹದ ನನಗೆ ಯಾವುದೇ ಥರದ ಆಸೆ ಇಲ್ಲದಾಗೆ ಅವ್ರು ನಿಮ್ಮಲ್ಲಿ ನಾನು ಒಬ್ಬ ಆಗಿ ನಿಮಗೆ ನನ್ನಲ್ಲಿರೋ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಬಹಳಷ್ಟು ಜನ ಇದಕ್ಕೆ ನೀವು ಸ್ಫೂರ್ತಿ ಸರ್ ಅಂತ ಹೇಳಿದ್ದಾರೆ. ಸ್ಫೂರ್ತಿ ಅನ್ನೋದಕ್ಕಿಂತನೂ ಆ್ಯಸ್ ಎ ಫ್ರೆಂಡ್ ಥರ 24x7 ಯಾವಾಗಾದರೂ ಕಾಲ್ ಮಾಡಿ, ನಾನು ನಿಮಗೆ ನನ್ನ ಆದಷ್ಟು ಸಹಾಯ ಮಾಡಲಿಕ್ಕೆ ನಾನು ರೆಡಿ ಇದ್ದೀನಿ. ದಯವಿಟ್ಟು ಇನ್ನೊಂದು ಸಲ ಹೇಳ್ತೀನಿ, ಬಹಳ ಧನ್ಯವಾದಗಳು. ಈ ರೀತಿ ಇಷ್ಟು ಪ್ರೀತಿ ಕೊಟ್ಟಿದ್ದೀರಾ, ಇಷ್ಟು ಈ ಚಾನಲ್ನ ಈ ರೀತಿ ಬೆಳೆಸ್ತೀರಾ ಅಂತಲೂ ಗೊತ್ತಿರಲಿಲ್ಲ. ಆದರೆ ಈ ಚಾನಲ್ನ ಮುಖ್ಯ ಉದ್ದೇಶ ಈಗ ಸಿಂಪಲ್ ಹೇಳ್ತೀನಿ ಕೇಳಿ. ಯಾರೊಬ್ಬರು ಹೇಳಿದ್ರು, ಸರ್ ಚಾನಲಿಗೆ ನಿಮ್ಗೆ ಏನಾದ್ರು ಅರ್ನ್ ಮಾಡ್ಲಿಕ್ಕೆ ಮಾಡ್ತಿದ್ದೀರಾ ಅಂತ.
ದುಡಿಮೆ ಮಾಡೋಕ್ಕೆ ಮಾಡ್ತಿದ್ದೀರಾ ಅಂತ. ಇಲ್ಲಿ ದುಡಿಮೆ ಮಾಡಬೇಕು ಅಂತ ಆಗಿದ್ದರೆ ನನಗೆ ಈ ಚಾನಲ್ ಅವಶ್ಯಕತೆ ಇರಲಿಲ್ಲ. ಕುತ್ಕೊಂಡು 1 ಗಂಟೆ 2 ಗಂಟೆ ಟೈಮ್ ಮಾಡು, ಅಲ್ಲಿ ಹೋಗಿ ಸಾವಿರಾರು ರೂಪಾಯಿ ಡೀಸೆಲ್ ಹಾಕ್ಕೊಂಡು ಅವ್ರ ಹತ್ರ ಹೋಗಿ ಮಾತ್ರ 1 ರೂಪಾಯಿ ಯಾರ ಹತ್ರ ಎಕ್ಸ್ಪೆಕ್ಟೇಟ್ ಪಡಲಿಲ್ಲ. ಆದರೆ ಇವತ್ತು ಸಂತೋಷದಿಂದ ಏನು ಹೇಳ್ತೀನಿ ಅಂದರೆ, ಹೈನುಗಾರಿಕೆ ಬಗ್ಗೆ ಅರಿವು ಮೂಡಿಸೋದೇ ನನ್ನ ಕೆಲಸ. ಹೈನುಗಾರಿಕೆ ಅರಿವು ಮೂಡಿಸ್ಬೇಕು ಅಂತ ಒಂದು ಆಸೆ ಇದೆ, ಮೂಡಿಸಿದ್ದೀನಿ. ಕನಿಷ್ಠ ಪಕ್ಷ ಎಲ್ಲೊಂದು 70ರಿಂದ 80 ಡೈರಿ ಫಾರ್ಮ್ ನನ್ನ ಬಹಳ ಖುಷಿಯಿಂದ ಹೇಳ್ತೀನಿ, 70ರಿಂದ 80 ಡೈರಿ ಫಾರ್ಮ್ ಸ್ಟಾರ್ಟ್ ಆಗಿದೆ ಈಗ ಎಂಟೈರ್ ಕರ್ನಾಟಕದಲ್ಲಿ. ತಮಿಳ್ನಾಡಲ್ಲೂ ಸ್ಟಾರ್ಟ್ ಆಗಿದೆ, ಕೇರಳ ಬಾರ್ಡ್ರಲ್ಲಿ ಸ್ಟಾರ್ಟ್ ಆಗಿದೆ. ಕೇರಳ ಕೊಯಮತ್ತೂರು, ಇದು ತಮಿಳ್ನಾಡು ಕೊಯಮತ್ತೂರು ಪ್ಲಸ್ ಸೇಲಮ್ಮು, ಮೂರನೇದಾಗಿ ನಿಮ್ಮ ಇದು ಕೇರಳ ಕಾಸರಗೋಡು, ಅಲ್ಲಿಗೆಲ್ಲ ಹೋಗಿದ್ದೀನಿ. ಅಲ್ಲೆಲ್ಲ ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ದಯವಿಟ್ಟು ನಾನು ಹೇಳ್ತೀನಿ, ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡಿ. ಈ ಆದಷ್ಟು ನಿರುದ್ಯೋಗಿಗಳು ಕನಿಷ್ಠ ಪಕ್ಷ ಕನಿಷ್ಠ ದರದಲ್ಲಿ ನೀವು ಶುರು ಮಾಡಿ. ಇದರಿಂದ 100% ಲಾಭದಾಯಕವಾಗಿ ನೀವು ದುಡಿತೀರಾ. ನಿಮ್ಮ ಜೀವನದಲ್ಲಿ ಯಾರಿಗೂ ಮೇಲೂ ಡಿಪೆಂಡ್ ಆಗ್ದಂಗೆ ದುಡಿತೀರಾ ಅನ್ನೋದಕ್ಕೆ ನಾನು ಗ್ಯಾರಂಟಿ. ನನಗೆ ಇನ್ನೂ ಏನಾದರೂ ಇನ್ಫಾರ್ಮೇಷನ್ ಬೇಕಂದ್ರೆ 24x7 ಕಾಲ್ ಮಾಡಿ. ಎನಿ ಟೈಮ್ ನಾನು ಕಾಲ್ ಎತ್ತೀನಿ, ನಿಮಗೆ ರಿಪ್ಲೈ ಮಾಡ್ತೀನಿ. ನೀವು ಹೈನುಗಾರಿಕೆ ಮಾಡಬೇಕು ಅಂತ ಮನಸ್ಸಲ್ಲಾದಾಗ, ಆಮೇಲೆ ಇನ್ನು ನಮ್ದು ಇನ್ನೊಂದು ಚಾನಲ್ ಇದೆ, ಇದು ಕಾನೂನಿನ ಮತ್ತು ಎಲ್ಲಾದರೂ ಅಳುಕು ತೊಳುಕು ಆದಾಗ, ಏನಾದರೂ ಸಮಸ್ಯೆ ಆದಾಗ ನಾನು ಅದನ್ನು ಅವ್ರಿಗೆ ಕೆಲವೊಂದು ವಿವರಣೆ ಮಾಡ್ತೀನಿ. ಏನೇ ಸಮಸ್ಯೆ ಇರಲಿ, ಕಾನೂನಿನ ರೀತಿಯ ಸಮಸ್ಯೆ ಆಗಲಿ ಅಥವಾ ವಿದ್ಯಾಭ್ಯಾಸ ಸಮಸ್ಯೆ ಆಗಲಿ, ಯಾವ ರೀತಿಯ ಇದ್ದರೂ ನನಗೆ ಶೇರ್ ಮಾಡಿಕೊಳ್ಳಿ. ಆದಷ್ಟು ಈಗ ನಮ್ಮ ಈ ಬೆಂಗಳೂರು ಕಡೆ ಕೋವಿಡ್ ಬಂದಾಗಿಂದನೂ ಸಿಕ್ಕಾಪಟ್ಟೆ ನಿರುದ್ಯೋಗಿಗಳಾಗ್ಬಿಟ್ಟಿದ್ದಾರೆ. ಸ್ವಾವಲಂಬಿಯಾಗಿ ಬದುಕುವಂಥ ಪ್ರಯತ್ನ ಮಾಡೋಣ. ನಮ್ಮಿಂದ ಕನಿಷ್ಠ ಪಕ್ಷ ನಾನೊಂದು 2 ತಿಂಗಳು ಮಾಡ್ತೀನೋ 3 ತಿಂಗಳು ಮಾಡ್ತೀನೋ ಅಷ್ಟೇ. ಅಲ್ಲಿ ತನಕ ದಯವಿಟ್ಟು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ತಾವು ಏನಾದರೂ ನನ್ನಿಂದ ಪಡ್ಕೊಳ್ಳಿ ಅಂತ ಆಸೆ ಇದೆ. ಅತೀ ಯಾವುದೇ ಏನೂ ಅರ್ನಿಂಗ್ ಇಲ್ಲ, ಏನೂ ಲಾಭದಾಯಕ ಇಲ್ಲ ಅಂತ ಅವರು ನನಗೆ ಕಾಲ್ ಮಾಡಿ. ನಿಮ್ಮ ಹತ್ರ ಏನೂ ಇಲ್ಲ, ಸಪೋಸ್ ಜಮೀನಿಲ್ಲ, ಏನೂ ಇಲ್ಲ ಅಂದವರು ನನಗೆ ಕಾಲ್ ಮಾಡಿ. ಎಲ್ಲರಿಗೂ ಒಂದು ಪರಿಹಾರ ಇದ್ದೇ ಇದೆ, ಎಲ್ಲರಿಗೂ ಒಂಥರ ಪರಿಹಾರ ಇದೆ. ಯಾಕಂದರೆ ನಾನು ನಿಮಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ಏನೂ ಇಲ್ದವರಿಗೂ ಒಂದು ಉದ್ಯೋಗ ಇದೆ ನನ್ನಲ್ಲಿ, ಏನೂ ಇಲ್ದವ್ರಿಗೂ ಉದ್ಯೋಗ ಇದೆ. ಉದ್ಯೋಗ ಇದೆಯಲ್ಲ, ಹುಡ್ಕೊಂಡು ಹೋಗೋದಲ್ಲ, ಉದ್ಯೋಗನ ಸೃಷ್ಟಿ ಮಾಡ್ಕೊಳ್ಳೋದು ಭಾಳ ಮುಖ್ಯ. ಉದ್ಯೋಗ ಯಾವ ರೀತಿ ಸೃಷ್ಟಿ ಮಾಡ್ಕೋಬೇಕು ಅನ್ನೋದನ್ನು ನೀವು ಯಾವುದೇ ಫೀಲ್ಡಲ್ಲಿರ್ರಿ, ಟೆಕ್ಸ್ಟೈಲ್ ಬಿಸ್ನೆಸ್ಸಲ್ಲಿರ್ರಿ, ಈ ಯಾವುದೇ ತರಹದ ನೀವು ಮಾಹಿತಿ ಕೇಳಿ. ಈಗ ಕನಿಷ್ಠ ಪಕ್ಷ ಒಂದು ಸಣ್ಣ ಹೈನುಗಾರಿಕೆ ಮಾಡೋಕ್ಕೆ ನೀವು ಹೊರಟಾಗ ಎಷ್ಟು ಜನ ನಮ್ಮ ಯೂಟ್ಯೂಬಲ್ಲಿ ಫಾಲೋವರ್ಸ್ ಇದ್ದಾರೆ, ಎಲ್ಲರೂ ಕಾಲ್ ಮಾಡ್ತಾರೆ. ಅವರಿಗೆಲ್ಲರೂ ಕಾಮೆಂಟ್ ನೋಡಿ, ಆದಷ್ಟು ನೀವು ಕಾಮೆಂಟ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಹಳ ಜನರಿಗೆ ಹರಡ್ತಾ ಇದೆ, ನಿಮ್ಮ ಪ್ರೀತಿಯಿಂದನೇ ಇದೆ ಚಾನಲ್ ಹರಡ್ತಾ ಇರೋದು. ನಿಮ್ಮ ಡೈರಿಗೂ ಬರೋಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಹೈನುಗಾರಿಕೆ ಬಗ್ಗೆ ಇನ್ನೂ ಏನಾದರೂ ಮಾಹಿತಿ ಬೇಕಂದರೆ ನನಗೆ ಕೇಳಿ. ಇಷ್ಟು ಪ್ರೀತಿ ಕೊಟ್ಟಿದ್ದಕ್ಕೆ ಬಹಳ ಧನ್ಯವಾದಗಳು. ನಿಮಗೋಸ್ಕರ ಈ ನಯಾಜ್ ಫಾರ್ಮಿಂಗ್ ಐಡಿಯಾಸ್ ಚಾನಲ್ಲು ನಾನು ಯಾವತ್ತೂ ನಿಮ್ಮ ಜೊತೆಗಿರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋ ಶೇರ್ ಮಾಡಿ. ಎಷ್ಟು ಜನ ನಿರುದ್ಯೋಗಿಗಳಿದ್ದಾರೆ ಅವರಿಗೆಲ್ಲ ಈ ವಿಡಿಯೋ ತಲುಪಲಿ, ಅವ್ರಿಗೆ ನಮ್ಮಿಂದ ಆಗಲಿ, ನಮ್ಮಿಂದ ಒಂದು ನಿಮ್ಮಿಂದ ಒಂದು ಏನಾದರೂ ಒಂದು ಆಸರೆ ಆಗಲಿ ಅಂತ ಬಯಸ್ತಿದ್ದೀನಿ. ನಮಸ್ಕಾರ.